ಯೋಗಿಮಾನಸ ಪದ್ಮಾರ್ಕಂ ಸಚ್ಚಿದಾನಂದ ವಿಗ್ರಹಂ ಸದ್ವಿದ್ಯಾಧಾರನಿಲಯಂ ಸುಬ್ರಹ್ಮಣ್ಯಮಹಂ ಭಜೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಂಗಳವಾರ ನಾಗರ ಪಂಚಮಿ ಬಿದ್ದಿರೋದು ತುಂಬ ವಿಶೇಷವಾದಂತಹ ದಿನ. ಸುಬ್ರಹ್ಮಣ್ಯನಿಗೆ ತುಂಬ ಶ್ರೇಷ್ಠವಾದಂತಹ ದಿನಾನೂ ಸಹಿತ ಹೌದು. ಆದ್ದರಿಂದ ಕರ್ನಾಟಕದಲ್ಲಿ ವಿಶೇಷವಾದಂತಹ ಸುಪ್ರಸಿದ್ಧವಾದಂತಹ ಕ್ಷೇತ್ರ ಬಂದು ನಮ್ಮ ಘಾಟಿ ಸುಬ್ರಹ್ಮಣ್ಯ ಕ್ಷೇತ್ರ. ಸ್ವಯಂಭೂ ಮೂರ್ತಿ, ಒಂದೇ ಶಿಲೆಯಲ್ಲೇ ಎರಡು ದೇವರು ಸ್ವಯಂಭೂ ಆಗಿರೋದೇ ಇಲ್ಲಿನ ಇನ್ನೊಂದು ವಿಶೇಷತೆ. ಸರ್ಪನಿಗೆ ಗರುಡನಿಗೆ ವೈರತ್ವ ಇರೋದ್ರಿಂದ ಸರ್ಪಗಳಿಗೆ ಯಾವುದೇ ರೀತಿ ತೊಂದರೆ ಆಗಬಾರದು ಅಂತ ಹೇಳಿ ಅಭಯವನ್ನ ಕೊಟ್ಟಿರುವಂತಹ ಜಾಗ ಇದು ನರಸಿಂಹಸ್ವಾಮಿ. ಆದ್ದರಿಂದ ಕುಜದೋಷ ಆಗಿರ್ಬೋದು, ರಾಹುಗೆ ಸಂಬಂಧಪಟ್ಟಿರುವಂತಹ ದೋಷ ಆಗಿರ್ಬೋದು, ಮತ್ತೆ ಕುಜದೋಷ ಆಗಿರ್ಬೋದು, ಮತ್ತೆ ಚರ್ಮರೋಗ ಆಗಿರ್ಬೋದು, ಯಾವುದು ಎಲ್ಲ ದೋಷಗಳಿಗೂ ಸುಪ್ರಸಿದ್ಧವಾದಂತಹ ಕ್ಷೇತ್ರ ಈ ಘಾಟಿ ಸುಬ್ರಹ್ಮಣ್ಯ ಕ್ಷೇತ್ರ. ಅಂತಹ ಕ್ಷೇತ್ರದಲ್ಲಿ ಇವತ್ತಿನ ದಿನ ನಾಗರ ಪಂಚಮಿಯ ವಿಷಯ ಅಂಗವಾಗಿ ಪ್ರಾತಃ ಕಾಲ ಬ್ರಾಹ್ಮಿ ಮುಹೂರ್ತದಲ್ಲೇ ಸ್ವಾಮಿಗೆ ಪಂಚಾಮೃತಾಭಿಷೇಕ, ಕ್ಷೀರಾಭಿಷೇಕ, ಮಹಾಮಂಗಳಾರತಿ ಎಲ್ಲ ನೆರವೇರಿ ಬೆಳಗ್ಗಿನ ಜಾವ ನಾಲ್ಕು ಗಂಟೆಯಿಂದನೇ ಭಕ್ತ ಸಾಗರ ತುಂಬ ಹರಿದು ಬರ್ತಾ ಇರೋದ್ರಿಂದ ಎಲ್ಲ ಭಕ್ತಾದಿಗಳಿಗೂ ಅನುಕೂಲವಾಗುವಂತಹ ವ್ಯವಸ್ಥೆಗಳನ್ನು ಮಾಡಿಕೊಂಡಿದ್ದೀವಿ. ಸ್ವಾಮಿಗೆ ಇನ್ನು ಉತ್ಸವಾದಿಗಳು ನಡೆಯುತ್ತೆ. ಉತ್ಸವಾದಿಗಳೆಲ್ಲ ಆದ ನಂತರ ಮತ್ತೆ ಮಹಾಮಂಗಳಾರತಿ, ಬೆಳಗ್ಗೆ ರಾತ್ರಿ ಎಲ್ಲ ಮಹಾಪೂಜೆಗಳು ನಡೀತಾ ಇರುತ್ತೆ. ರಾತ್ರಿ ಎಂಟುವರೆಗೆ ಮಹಾಮಂಗಳಾರತಿಯಾಗಿ ಸ್ವಾಮಿನ ಇವತ್ತಿಂದ ಪೂಜೆಗಳನ್ನು ಮುಗಿಸುವಂತಹ ಕೆಲಸಗಳು ನಡೆಯುತ್ತೆ.
ಅಣ್ಣ ತಂಗಿ ಪೂಜೆ ಮಾಡಿದ್ರೆ ಒಳ್ಳೇದು ಅಂತ ಇವತ್ತಿನ ದಿನದಲ್ಲಿ.
ಹೌದು, ಅದೊಂದು ಮಹಾಭಾರತದ ಒಂದು ಪುಣ್ಯ ಕಥೆ ಇದೆ. ಆ ಒಂದು ಉದಾಹರಣೆ ತಗೊಂಡು ಅಣ್ಣ ತಂಗಿಗೆ ಒಂದು ಬೆನ್ನು ತೊಳೆಯುವಂತಹ ಕಾರ್ಯಕ್ರಮ ಮಾಡಿದ್ರೆ ಅದರಲ್ಲಿ ಮತ್ತೆ ಮುತ್ತೈದೆಯರು, ಹೆಂಗಸರು ಮತ್ತು ಕುಮಾರಿಯರು ಎಲ್ಲ ಹುತ್ತಕ್ಕೆ ಹಾಲು, ತುಪ್ಪ, ಭತ್ತದರಳನ್ನು ಹಾಕಿ ಅವರ ಜನ್ಮ ಜನ್ಮಾಂತರದ ಮಾಂಗಲ್ಯ ಭಾಗ್ಯವನ್ನು ಕಾಪಾಡಲಿ ಮತ್ತು ಜನ್ಮ ಜನ್ಮಾಂತರದ ಸರ್ಪದೋಷಗಳೆಲ್ಲ ಪರಿಹಾರ ಆಗಲಿ ಅಂತ ಆ ಸುಬ್ರಹ್ಮಣ್ಯನಲ್ಲಿ ಪ್ರಾರ್ಥನೆ ಮಾಡುವಂತಹ ತುಂಬ ಒಳ್ಳೆ ವಿಶೇಷವಾದಂತಹ ದಿನ. ಸತ್ಯಾಸಂತು ಯಜಮಾನಸ್ಯ ಕಾಮಾಹ.